ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ವೀರ ಶೈವ ಲಿಂಗಾಯತ ರೆಡ್ಡಿ ಸಮಾಜದವರು ಇಲ್ಲೆಲ್ಲ ಸೇರಿ ಕೆಲವು ವಿಚಾರಗಳನ್ನು ನಿರ್ಣಯ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ವೀರಶೈವ ರಾಜ್ಯ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಅವರ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಈಗಾಗಲೇ ಸ್ಥಾಪನೆಗೊಂಡು ಸಮಾಜದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದೆ. ಇವತ್ತು ರಾಜ್ಯದಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ್ ರೆಡ್ಡಿ ಸಮಾಜದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶೇಖರಗೌಡ ಪಾಟೀಲ್ರೇ, ನಮ್ಮ ಕರ್ನಾಟಕ ರಾಜ್ಯ ಹಿಂದಿನ ಸಚಿವರು, ಹಿರಿಯ ಶಾಸಕರು ಮತ್ತು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾದಂಥ ಸನ್ಮಾನ್ಯ ರಾಯರೆಡ್ಡಿಯವರೇ, ಹಿರಿಯ ಶಾಸಕರು ಆದಂಥ ಸನ್ಮಾನ್ಯ ಹಂಪನಗೌಡ್ರೆ, ಇನ್ನೋರ ಹಿರಿಯ ಶಾಸಕರಾದಂಥ ಶ್ರೀ ಅಪ್ಪಾಜಿ ನಾಡಗೌಡ್ರೆ, ನಮ್ಮ ಕರ್ನಾಟಕ ಅಖಿಲ ಭಾರತ ವೀರಶೈವ ಸಮಾಜದ ರಾಜ್ಯದ ಉಪಾಧ್ಯಕ್ಷರು, ಹಿಂದಿನ ಮಂತ್ರಿಗಳು, ಹಿಂದಿನ ಶಾಸಕರಾದಂಥ ಶ್ರೀ ಬಯ್ಯಾಪುರ್ ಅವರೇ, ನಮ್ಮ ಸನ್ಮಾನ್ಯ ಹಿಂದಿನ ಸಚಿವರು, ಸಮಾಜದಲ್ಲಿ ನಮ್ಮ ಹಿರಿಯರು ಮತ್ತು ಅನೇಕ ಸಹಕಾರ ರಂಗದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದಂಥ ಸನ್ಮಾನ್ಯ ಎಸ್ ಆರ್ ಪಾಟೀಲ್ರೇ, ಅದೇ ರೀತಿ ಯುವ ಶಾಸಕರು ಆದಂಥ ಶ್ರೀ ಶರಣಗೌಡ ಕಂದಕೂರ್ ಅವರೇ, ಸಮಾಜದ ಇನ್ನೂರ ಹಿರಿಯರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ, ಹುನಗುಂದಿನ ಹಿಂದಿನ ಶಾಸಕರಾದಂಥ ಶ್ರೀ ದೊಡ್ಡನಗೌಡ್ರೆ, ನಮ್ಮ ಡಾಕ್ಟರ್ ಮಹಿಪಾಲ್ ಜಾಗೀರ್ದಾರ್ ಅವರೇ, ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಈರಪ್ಪ ಕೆಸರಟ್ಟಿ ಅವರೇ, ಹಿರಿಯ ನ್ಯಾಯವಾದಿಗಳಂತ ಶ್ರೀ ಗೂಡ್ರೆಡ್ಡಿ ಅವರೇ, ಯಾವ ಶಾಂತೇಶ್ ಗುರಡ್ಡಿ ಅವರೇ, ಯಾವತ್ತು ಇಲ್ಲಿ ಆಗಮಿಸಿದಂಥ ನಮ್ಮ ಈ ಸಮಾಜದ ಎಲ್ಲ ಜಿಲ್ಲೆಯ ಅಧ್ಯಕ್ಷರೇ, ನಮ್ಮ ಯುವ ಸಮಿತಿಯ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ಮಹಿಳಾ ಘಟಕದ ಅಧ್ಯಕ್ಷಣಿಯವರೇ, ಯಾವತ್ತು ಬಂಧುಗಳೇ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಗಣತಿಯನ್ನ, ಅದರಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋ ವಿಚಾರದಲ್ಲಿ ಇದೇ ತಿಂಗಳ 22ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ವಿಚಾರವಾಗಿ ಇವತ್ತು ನಾವು ಆ ಸಮೀಕ್ಷೆಯಲ್ಲಿ ಯಾವ ರೀತಿಯಾಗಿ ನಮ್ಮ ಈ ಲಿಂಗಾಯತ ರೆಡ್ಡಿ ಸಮಾಜವನ್ನ ನಮೂದಿಸಬೇಕು ಅನ್ನೋ ವಿಚಾರದಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಅದನ್ನ ನಾವು ಅಲ್ಲೇ ನಮ್ಗೆ ಒಂದು ಕೋಡ್ ನಂಬರ್ ಕೊಟ್ಟಿದ್ದಾರೆ, 1079, 1079, ಅಂದರೆ ಲಿಂಗಾಯತ ರೆಡ್ಡಿ ಅಂತೇಳಿ ನಮೂದಿಸ್ಬೇಕಂತೇಳಿ ಈಗಾಗಲೇ ನಾವು ಸರ್ವಾನುಮತದಿಂದ ಇವತ್ತು ಈ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ಸಮಾಜದ ಒಂದು ಸಾಮಾಜಿಕ ಬೆಳವಣಿಗೆ ದೃಷ್ಟಿಯಲ್ಲಿಟ್ಟುಕೊಂಡು ಕೆಲವು ನಿರ್ಧಾರಗಳನ್ನು ಇವತ್ತು ನಮ್ಮ 4 ಡಿವಿಷನ್ ಏನದಾವು ರಾಜ್ಯದಲ್ಲಿ, 4 ಡಿವಿಷನ್ಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಒಂದೊಂದು ನಿವೇಶನಗಳನ್ನು ನಾವು ಪಡೆಯುವಂಥ ಒಂದು ವ್ಯವಸ್ಥೆ ಕೂಡ ಒಂದು ನಿರ್ಣಯ ಮಾಡಿದ್ದೇವೆ. ಅಲ್ಲಿ ಸಮಾಜಕ್ಕೆ ಆರ್ಥಿಕ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ವಿಚಾರದಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಸಹಕಾರಿ ಅಂದರೆ ಕೋಆಪರೇಟಿವ್ ಬ್ಯಾಂಕನ್ನು, ಸಂಘವನ್ನು ಸ್ಥಾಪನೆ ಮಾಡಬೇಕನ್ನೋ ಒಂದು ನಿರ್ಧಾರವನ್ನು ಕೂಡ ಇವತ್ತು ನಾವು ಮಾಡಿದ್ದೇವೆ. ಅದರ ಜೊತೆಗೆ ಶೈಕ್ಷಣಿಕವಾಗಿ ನಮ್ಮ ಸಮಾಜದವ್ರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರದಲ್ಲಿ ಅವರಿಗೆ ವಸತಿ ಗೃಹಗಳನ್ನು ಕಟ್ತಕ್ಕಂಥ ಒಂದು ಹಾಸ್ಟೆಲ್ಸ್ ಅವರಿಗೆ ಕಟ್ತಕ್ಕಂಥ ಒಂದು ನಿರ್ಣಯವನ್ನು ಕೂಡ ನಾವೆಲ್ಲ ಮಾಡಿದ್ದೇವೆ. ಅದಕ್ಕಿಂತ ಹಲವಾರು ವಿಚಾರಗಳನ್ನು ಇವತ್ತು ಈ ಸಭೆಯಲ್ಲಿ ನಾವೆಲ್ಲ ಒಮ್ಮತದಿಂದ ತೀರ್ಮಾನ ಮಾಡಿ, ಯಾಕಂದ್ರೆ ಇಲ್ಲಿವರೆಗೆ ನಮಗೆ ಒಂದು ರೀತಿಯ ಗೊಂದಲ ವಾತಾವರಣ ಇತ್ತು. ನಮ್ಮ ಸರಿಯಾದ ಸಮಾಜದವರಿಗೆ ಒಂದು ಸರಿಯಾದ ಮಾರ್ಗದರ್ಶನ ಇದ್ದಿಲ್ಲ. ಆದ್ರೆ ಇವತ್ತು ನಾವೆಲ್ಲ ಸೇರಿ ಒಂದು ನಿರ್ಣಯಕ್ಕೆ ಬಂದ ಮೇಲೆ, ಯಾಕಂದ್ರೆ ನಾವು ರೆಡ್ಡಿ ಲಿಂಗಾಯತ್ ಸಮಾಜದವರು ಇಷ್ಟಲಿಂಗವನ್ನು ಪೂಜೆ ಮಾಡ್ಕೊತ ಬಂದೀವಿ ಬಸವಣ್ಣವರು ಕಾಲದಿಂದ. ನಾವು ಬಸವಣ್ಣವ್ರ ಕಾಲದಿಂದ ನಾವೆಲ್ಲ ಲಿಂಗಾಯತರೇ, ಲಿಂಗವನ್ನು ಪೂಜೆಯನ್ನು ಮಾಡ್ಕೊತ ಬಂದವರು. ಆ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಮುಂದಿನ ಪೀಳಿಗೆಯವರು ಅನ್ನೋ ವಿಚಾರದಲ್ಲಿ ಇವತ್ತು ನಾವೆಲ್ಲ ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. ಬಹುಶಃ ಇವತ್ತು ಈ ಸಭೆಯಲ್ಲಿ ಬಂದಂಥವ್ರಿಗೆ ನಿಜವಾಗಿಯೂ ಭಾಳಷ್ಟು ವಿಷಯಗಳು ಇವತ್ತು ನಮ್ಮ ಪರಂಪರೆ, ನಾವು ನಡೀತಕ್ಕಂಥ ಹಾದಿ ಬಗ್ಗೆ ಸವಿಸ್ತಾರವಾಗಿ ಮನವರಿಕೆನೂ ಕೂಡ ಆಗಿದೆ. ಮುಂದೆ ಇದು ಎಲ್ಲ ನಮ್ಮ ಸಮಾಜದ ಒಳ್ಳೆಯದಕ್ಕೆ ಇದನ್ನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಪರಿಸ್ಥಿತಿಗೆ ನಾವೆಲ್ಲ ಬಂದಿದ್ದೇವೆ ಅನ್ನೋ ಮಾತು ಇಲ್ಲಿ ತಿಳಿಸ್ಲಿಕ್ಕೆ ಸಂತೋಷ ಅನ್ನಿಸ್ತಾ ಇದೆ.